ಅವರೇ ಚಂದ್ರನ ಹೇಳಿದ್ದೆ, ಕಾರಜೋಳವ್ರು ಕೊಡದೇ ಇದ್ದರೆ ನಾನು Campaign ಮಾಡೋದಿಲ್ಲ ಅಂಥೇಳಿ ಬೆ ಅಂಜಿಸಿ ಟಿಕೆಟ್ ಬದಲಾವಣೆ ಮಾಡಿದ್ರೆ ಚಂದ್ರನ ಹೇಳಿದೆ, ನಾ ಹೇಳಿದ್ದಲ್ಲ. ದಾವಣಗೆರೆಗೆ ಬರ್ರಿ ರೇಣುಕಾಚಾರ್ಯ, ಯಾರು?
ಅವ್ರ ಶಿಷ್ಯ.
ಕೂಸು, ಯಡಿಯೂರಪ್ಪಂದೇ ಕೂಸು. ಬೆಳಗಾವದಲ್ಲಿ ನೋಡ್ರಿ, ಸ್ಥಳೀಯ ನಾಯಕತ್ವ ಗಟ್ಟಿದ್ದಾಗ ಈಗ ನನಗೂ ಹೇಳಿದ್ರು ಬಾಗಲಕೋಟೆ ಬೆಳಗಾವಿ ಚಾಯ್ಸ್ ಮಾಡ್ಕೊಂಡ್ರು. ನಾ ಹೇಳಿದೆ, ಬೇರೆ ಜಿಲ್ಲೆಯಲ್ಲಿ ಹೋಗಿ ಅಲ್ಲಿಯ ಕಾರ್ಯಕರ್ತರ ನಾಯಕರಿಗೆ ನಾವು ಯಾವುದೇ ರೀತಿಯಿಂದ ತೊಂದರೆ ಕೊಡೋದು ಬೇಡ. ಅಲ್ಲಲ್ಲೇ ಸಾಕಷ್ಟು ಪಕ್ಷ ಬೆಳೆದದೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಜಿ ಲೋಕಲ್ದವ್ರು ಕೊಟ್ಟರೆ ನಿಶ್ಚಿತವಾಗಿ ನಾವು ಸಾಮಾನ್ಯ ಕಾರ್ಯಕರ್ತರು ಇದ್ದೀವಿ.
ಬೆಳಗಾವಿಯಲ್ಲಿ ಶೆಟ್ಟರು ಬಲಿ ಕೊಡ್ತಾ ಇದ್ದಾರೆ.
ಏನು ಬಲಿ ಕೊಡ್ತಾ ಇದ್ದಾರೋ ಏನು ಏನು ಹೆಬ್ಬಾಳ್ಕರ್ ಜೋಡಿ ಏನು ಒಪ್ಪಂದ ಐತೋ ಗೊತ್ತಿಲ್ಲ ನನಗೆ. ಅದು ಹೊರಗೆ ಬರ್ತದೆ. ಹೆಬ್ಬಾಳ್ಕರ್ಗೆ ಅನುಕೂಲ ಆಗ್ಲತ್ತೂ ಕ ಕುತಂತ್ರ ಇರಬೇಕು.
ಅಪ್ಪ.
ಹ್ಞೂ ಅವರೇ ಅಪ್ಪ ಮಕ್ಕಳೇ ಮಾಡೋರಲ್ರಿ. ಈಗ ಏನು ಮಾಡಿದ್ರು B Karnataka B J P ಒಳಗೆ ಯಾರು ಮಾಡೋರು? ಹಾಂ, ಮ್ಯಾಗಿನವ್ರು ಅವ್ರದ್ದು ಮಾತು ಕೇಳಕತ್ತಾರೆ. ಅಪ್ಪ ಮಕ್ಕಳೇ ಅಲ್ಲಿ ಶಟರ್ ಕೊಟ್ಟು ಕೆಡಬೇಕತ್ತೈತೋ ಗೊತ್ತಿಲ್ಲ. ಅವರೇ ಚಂದ್ರನ ಹೇಳಿದ್ದೆ, ಕಾರಜೋಳವ್ರು ಕೊಡದೇ ಇದ್ದರೆ ನಾನು Campaign ಮಾಡೋದಿಲ್ಲ ಅಂಥೇಳಿ ಬೆ ಅಂಜಿಸಿ ಟಿಕೆಟ್ ಬದಲಾವಣೆ ಮಾಡಿದ್ರೆ ಚಂದ್ರನ ಹೇಳಿದೆ, ನಾ ಹೇಳಿದ್ದಲ್ಲ. ದಾವಣಗೆರೆಗೆ ಬರ್ರಿ ರೇಣುಕಾಚಾರ್ಯ, ಯಾರು?
ಅವ್ರ ಶಿಷ್ಯ.
ಕೂಸು, ಯಡಿಯೂರಪ್ಪಂದೇ ಕೂಸು. ಬೆಳಗಾವದಲ್ಲಿ ನೋಡ್ರಿ, ಸ್ಥಳೀಯ ನಾಯಕತ್ವ ಗಟ್ಟಿದ್ದಾಗ ಈಗ ನನಗೂ ಹೇಳಿದ್ರು ಬಾಗಲಕೋಟೆ ಬೆಳಗಾವಿ ಚಾಯ್ಸ್ ಮಾಡ್ಕೊಂಡ್ರು. ನಾ ಹೇಳಿದೆ, ಬೇರೆ ಜಿಲ್ಲೆಯಲ್ಲಿ ಹೋಗಿ ಅಲ್ಲಿಯ ಕಾರ್ಯಕರ್ತರ ನಾಯಕರಿಗೆ ನಾವು ಯಾವುದೇ ರೀತಿಯಿಂದ ತೊಂದರೆ ಕೊಡೋದು ಬೇಡ. ಅಲ್ಲಲ್ಲೇ ಸಾಕಷ್ಟು ಪಕ್ಷ ಬೆಳೆದದೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಜಿ ಲೋಕಲ್ದವ್ರು ಕೊಟ್ಟರೆ ನಿಶ್ಚಿತವಾಗಿ ನಾವು ಸಾಮಾನ್ಯ ಕಾರ್ಯಕರ್ತರು ಇದ್ದೀವಿ.
ಬೆಳಗಾವಿಯಲ್ಲಿ ಶೆಟ್ಟರು ಬಲಿ ಕೊಡ್ತಾ ಇದ್ದಾರೆ.
ಏನು ಬಲಿ ಕೊಡ್ತಾ ಇದ್ದಾರೋ ಏನು ಏನು ಹೆಬ್ಬಾಳ್ಕರ್ ಜೋಡಿ ಏನು ಒಪ್ಪಂದ ಐತೋ ಗೊತ್ತಿಲ್ಲ ನನಗೆ. ಅದು ಹೊರಗೆ ಬರ್ತದೆ. ಹೆಬ್ಬಾಳ್ಕರ್ಗೆ ಅನುಕೂಲ ಆಗ್ಲತ್ತೂ ಕ ಕುತಂತ್ರ ಇರಬೇಕು.
ಅಪ್ಪ.
ಹ್ಞೂ ಅವರೇ ಅಪ್ಪ ಮಕ್ಕಳೇ ಮಾಡೋರಲ್ರಿ. ಈಗ ಏನು ಮಾಡಿದ್ರು B Karnataka B J P ಒಳಗೆ ಯಾರು ಮಾಡೋರು? ಹಾಂ, ಮ್ಯಾಗಿನವ್ರು ಅವ್ರದ್ದು ಮಾತು ಕೇಳಕತ್ತಾರೆ. ಅಪ್ಪ ಮಕ್ಕಳೇ ಅಲ್ಲಿ ಶಟರ್ ಕೊಟ್ಟು ಕೆಡಬೇಕತ್ತೈತೋ ಗೊತ್ತಿಲ್ಲ.